ಹಾಯ್ ಎಲ್ಲರಿಗೂ, welcome to the channel friends. ಇವತ್ತಿನ ರೆಮಿಡಿ ಏನಂತ ಹೇಳಿದರೆ, ಕೆಲವರಿಗೆ ಐಬ್ರೋಸ್ ಇರೋದಿಲ್ಲ, ಹಾಗೆ I lashes ಕೂಡ ಇರೋದಿಲ್ಲ, ತುಂಬ ಟೆನ್ಷನಲ್ಲಿ ಇರ್ತಾರೆ ಏನು ಮಾಡಬೇಕು ಅಂತ. ಅಂಥವರಿಗೆ ಇದೊಂದು ಬೆಸ್ಟ್ ರೆಮಿಡಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ತುಂಬ ಮಟ್ಟಿಗೆ ಅಲ್ಲ ಅಂತ ಹೇಳಿದ್ದು, ಸ್ವಲ್ಪ ಮಟ್ಟಿಗೆ ಆದರೂ ಕೂಡ ಇದೊಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತ ಹೇಳ್ಬೋದು. ಫಸ್ಟಿಗೆ ನೀವು ಯೂಸ್ ಮಾಡುವ ಮೊದಲು ನಿಮ್ಮ ಕೈಗೆ ಟ್ರೈ ಮಾಡಿ, ಅಂದರೆ ಕೈಯ ಕೂದಲಿಗೆ ಟ್ರೈ ಮಾಡ್ಕೊಳ್ಳಿ, ಆಮೇಲೆ ಐಬ್ರೋಸ್ಗೆ ಮತ್ತು I ಲ್ಯಾಶಸ್ಗೆ ಟ್ರೈ ಮಾಡ್ಕೊಳ್ಳಿ ಫ್ರೆಂಡ್ಸ್. ಫಸ್ಟಿಗೆ ಏನು ಮಾಡಬೇಕಂತ ಹೇಳಿದೆ ಫ್ರೆಂಡ್ಸ್, ಈ ಥರ ಐಬ್ರೋ ಬ್ರಷ್ ಬರುತ್ತಲ್ಲ, ಅದರಿಂದ ಸ್ವಲ್ಪ ಕೋಮ್ ಮಾಡ್ಕೊಳ್ಳುವ. ಐಬ್ರೋಸ್ ಬ್ರಷ್ ಇಲ್ಲ ಅಂತ ಹೇಳುವವರು ಮಸ್ಕಾರ ಬ್ರಷ್ ಇರುತ್ತಲ್ಲ, ಓಲ್ಡ್ ಬ್ರಷ್, ಅದನ್ನು ಕ್ಲೀನ್ ಮಾಡಿಕೊಂಡು ಯೂಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಅದು ಕೂಡ ಇಲ್ಲ ಅಂತ ಹೇಳುವವರು ಕೋಮ್ ಇರುತ್ತಲ್ಲ ನಮ್ಮ ಕೂದಲು ಬಾಚು, ಅದರಿಂದ ಕೂಡ ಕೋಮ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಏನು ಮಾಡೋದಂತ ಹೇಳಿದರೆ, ಫಸ್ಟ್ ಈ ಥರ ಕೋಮ್ ಮಾಡ್ಕೊಳ್ಳಿ. ಫಸ್ಟ್ ನಾವು ಕೋಮ್ ಮಾಡ್ಕೊಂಡ ನಂತರ ಇವತ್ತಿನ ರೆಮಿಡಿ ಯಾವುದಂತ ಹೇಳ್ತೇನೆ. ನಾನಿಲ್ಲಿ ಫ್ರೆಶ್ ಅಲೋವೆರಾ ಜೆಲ್ ತಗೊಂಡಿದ್ದೀನಿ, ನೀವು ಯಾವುದು ಕೂಡ ಅಲೋವೆರಾ ಜೆಲ್ ತಗೊಳ್ಬೋದು. ಅದಕ್ಕೆ ಸ್ವಲ್ಪ ಕೊಕೊನಟ್ ಆಯಿಲ್ ಹಾಕ್ತಾ ಇದ್ದೇನೆ. ಹಾಗೆಯೇ ಇಲ್ಲಿ ವಿಟಮಿನ್ ಸಿ ಕ್ಯಾಪ್ಸ್ ಉಂಟಲ್ಲ, ಅದನ್ನು ಕೂಡ ಹಾಕ್ತಾ ಇದ್ದೇನೆ. ಆಮೇಲೆ ಹಾಗೆ ಫ್ರೆಂಡ್ಸ್, ಇದಕ್ಕೆ ಕ್ಯಾಸ್ಟರ್ ಆಯಿಲ್ ಕೂಡ ಹಾಕ್ತಾ ಇದ್ದೇನೆ ಸ್ವಲ್ಪ. ಕ್ಯಾಸ್ಟರ್ ಆಯಿಲ್ ಇಲ್ಲ ಅಂತ ಹೇಳುವವರು ಮಸ್ಟರ್ಡ್ ಕೂಡ ಆಯಿಲ್ ಕೂಡ ಟ್ರೈ ಮಾಡ್ಕೊಳ್ಬೋದು. ಇದರಲ್ಲಿ ಸ್ವಲ್ಪ ನಾನು ಫ್ರೆಶ್ ಅಲೋವೆರಾ ಜೆಲ್ ತಗೊಳ್ಳೋದ್ರಿಂದ ಸ್ವಲ್ಪ ಬಬಲ್ಸ್ ಎಲ್ಲ ಹಾಗೆ ಇದೆ, ಅದಕ್ಕೆ ಸ್ವಲ್ಪ ಹೊತ್ತು ಹಾಗೆ ಬಿಟ್ಟು ಮತ್ತೆ ಯೂಸ್ ಮಾಡುವ ಅಂತ ಟ್ರೈ ಮಾಡ್ತಾ ಇದ್ದೇನೆ. ನೀವು ಕೂಡ ಫ್ರೆಶ್ ಅಲೋವೆರಾ ಜೆಲ್ ಇದ್ದರೆ ಕೂಡ ಯೂಸ್ ಮಾಡ್ಬೋದು, ಇಲ್ಲ ಅಂದರೆ ಮಾರ್ಕೆಟಿಂದ ಸಿಗುತ್ತಲ್ಲ ಅದನ್ನು ಕೂಡ ಟ್ರೈ ಮಾಡ್ಕೊಳ್ಬೋದು. ಫಸ್ಟಿಗೆ ಸ್ಟೆಪ್ ಏನಂತ ಹೇಳಿದರೆ, ಎಲ್ಲರಿಗೂ ಗೊತ್ತುಂಟಲ್ಲ ಫ್ರೆಂಡ್ಸ್, ಮುಖವನ್ನು ಫಸ್ಟ್ ಕ್ಲೀನ್ ಮಾಡ್ಕೊಳ್ಳಿ. ಅಂದರೆ ಖಾಲಿ ಐಬ್ರೋಸ್ ಕ್ಲೀನ್ ಮಾಡಲಿಕ್ಕೆ ಆಗೋದಿಲ್ಲಲ್ಲ, ಅದಕ್ಕೋಸ್ಕರ ಮುಖ ಎಲ್ಲ ಕ್ಲೀನ್ ಮಾಡ್ಕೊಂಡ ನಂತರ ಈಗ ಕ್ಲೆನ್ಸರ್ ಯೂಸ್ ಮಾಡುವ ಫ್ರೆಂಡ್ಸ್. ಕ್ಲೆನ್ಸರ್ ಯಾವುದಂತ ಹೇಳಿದರೆ, ನಮ್ಮದು ಹಾಲು, ಸೊ ಬಿಸಿ ಇಲ್ಲದ ಅಂತ ಹಾಲು ಉಂಟಲ್ಲ, ಅದು ಒಂದು ಬೆಸ್ಟ್ ಕ್ಲೆನ್ಸರ್ ಅಂತಲೇ ಹೇಳ್ಬೋದು. ಅದನ್ನು ಫುಲ್ ಐಬ್ರೋಸಿಗೆ ಹಾಕುವ, ಹಾಗೆಯೇ I ಲ್ಯಾಶಸ್ಗೆ ಕೂಡ ಸ್ವಲ್ಪ ಸ್ವಲ್ಪ ಹಾಕುವ ಫ್ರೆಂಡ್ಸ್. ಅಂದರೆ ಐಬ್ರೋಸಲ್ಲಿರುವ ಡರ್ಟಿ ಎಲ್ಲ ಉಂಟಲ್ಲ, ಅದು ಸ್ವಲ್ಪ ಹೋಗಲಿ ಅಂತ ನಾವು ಇಲ್ಲಿ ಕ್ಲೆನ್ಸಿಂಗ್ ಮಾಡ್ತಾ ಇದ್ದೇವೆ. ಫಸ್ಟ್ ಸ್ಟೆಪ್ ಯಾವತ್ತೂ ನಾವು ಮುಖವನ್ನು ಆಗಿರ್ಬೋದು, ಐಬ್ರೋಸ್ ಆಗಿರ್ಬೋದು, ಎಲ್ಲ ಕ್ಲೀನ್ ಮಾಡ್ಕೊಳ್ಬೇಕು. ಆಫ್ಟರ್ ಯೂಸ್ ಮಾಡಿದ ನಂತರ ನಾವಿಲ್ಲಿ ಬಿಸಿ ನೀರಿಂದ ಸ್ವಲ್ಪ ಡ್ಯಾಪ್ ಡ್ಯಾಪ್ ಮಾಡ್ತಾ ಇದ್ದೇವೆ. ನೀವು ಬಿಸಿ ನೀರು ಇಲ್ಲ ಅಂತ ಹೇಳುವವರು, ಬೇಡ ಅಂತ ಹೇಳುವವರು, ಬೇಕಿದ್ದರೆ ನೀವು ಇದಕ್ಕೆ ಸ್ವಲ್ಪ ತಣ್ಣೀರು ಕೂಡ ಯೂಸ್ ಮಾಡ್ಕೊಳ್ಬೋದು. ಸೆಕೆಂಡ್ ಸ್ಟೆಪ್ ಏನಂತ ಹೇಳಿದ್ರೆ, ನಿಮ್ಮ ಹತ್ರ ರೋಲರ್ ಇದ್ದರೆ ರೋಲರಿಂದ ಸ್ವಲ್ಪ ಇಲ್ಲಿ ಮಸಾಜ್ ಮಾಡ್ಬೋದು. ನನ್ನ ಹತ್ರ ರೋಲರ್ ಇಲ್ಲ, ಅದಕ್ಕೋಸ್ಕರ ಕೈಯಿಂದನೇ ಮಸಾಜ್ ಮಾಡ್ಕೊಳ್ತಾ ಇದ್ದೇನೆ. ಒಂದು 10 ಟೈಮ್ ಈ ಥರ ಮಸಾಜ್ ಮಾಡ್ಕೊಳ್ಳಿ. ಯಾಕಂತ ಹೇಳಿದರೆ ಫ್ರೆಂಡ್ಸ್, ನಮ್ಮದು ಬ್ಲಡ್ ಸರ್ಕ್ಯುಲೇಷನ್ ಎಲ್ಲ ಉಂಟಲ್ಲ, ಅದು ಸ್ವಲ್ಪ ಓಪನ್ ಆಗಲಿ ಅಂತ, ಒಳ್ಳೆ ರಿಸಲ್ಟ್ ಸಿಗಲಿ ಅಂತೋಸ್ಕರ ನಾವು ಫುಲ್ಲು ಮಸಾಜ್ ಮಾಡ್ಕೊಳ್ಬೇಕು. ನಾನು ಯಾವ ಥರ ಮಸಾಜ್ ಮಾಡ್ಕೊಳ್ತಾ ಇದ್ದೇನೆ ಹಾಗೆ ಒಂದು 10 ಟೈಮ್ ಮಾಡ್ಕೊಳ್ಳಿ. ಹಾಗೆ ಹೈ ಲ್ಯಾಶಸ್ ಹತ್ರ ಕೂಡ ಸ್ವಲ್ಪ ಈ ಥರ ಮೆಲ್ಲ ಮೆಲ್ಲ ಮಾಡ್ಕೊಳ್ಳಿ ಫ್ರೆಂಡ್ಸ್, ಒಂದು ಒಳ್ಳೆ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಲಾಸ್ಟಿಗೆ ಈ ಐಬ್ರೋಸ್ ಹತ್ರ ಸ್ವಲ್ಪ ಪ್ರೆಸ್ಸಿಂಗ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೆಕ್ಸ್ಟ್ ಸ್ಟೆಪ್ ಯಾವುದಂತ ಹೇಳಿದರೆ, ಥರ್ಡ್ ಸ್ಟೆಪ್, ನಾವೀಗ ರೆಡಿ ಮಾಡ್ಕೊಂಡಂತಹ ಇಲ್ಲಿ ಜೆಲ್ ಉಂಟಲ್ಲ ಫ್ರೆಂಡ್ಸ್, ಇದನ್ನು ಯೂಸ್ ಮಾಡುವ ಫ್ರೆಂಡ್ಸ್. ಏನಿಲ್ಲ ಫ್ರೆಂಡ್ಸ್, ಜಸ್ಟ್ ನಾವು ಈ ಥರ ಐಬ್ರೋಸ್ ಬ್ರಷಿಂದ ಸ್ವಲ್ಪ ಸ್ವಲ್ಪ ತೆಗೆದು ಹಾಕಿದರೆ ಸಾಕು. ಫಸ್ಟಿಗೆ ಕೋಮ್ ಮಾಡ್ಕೊಳ್ಬೇಕು. ಬೆಸ್ಟ್ ಸ್ಟಾರ್ಟಿಂಗ್ ಅಂತಲೇ ಹೇಳ್ಬೋದು ಕೋಮ್ ಮಾಡ್ಕೊಳ್ಳೋದು. ಆಮೇಲೆ ಆಫ್ಟರ್ ನಾವೀಗ ಈಗ ಅಪ್ಲೈ ಮಾಡುವ ಫ್ರೆಂಡ್ಸ್. ನಿಮಗೆ ಯಾವ ಥರ ಅಪ್ಲೈ ಮಾಡಲಿಕ್ಕೆ ಬೇಕು ಆ ಥರ ಅಪ್ಲೈ ಮಾಡ್ಬೋದು. ಇದನ್ನು ನೀವು ಯಾವಾಗ ಮಾಡಬೇಕಂತ ಹೇಳಿದರೆ ನೈಟ್ ಮಲಗುವಾಗ ಮಾಡಬೇಕು. ಅಂದರೆ ಒಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ ಫ್ರೆಂಡ್ಸ್. ಮಲಗುವಾಗ ಒಂದು ಫ್ರೆಶ್ ಆಗಿ ನಿದ್ದೆ ಕೂಡ ಬೀಳುತ್ತೆ, ಹಾಗೆ ಒಂದು ಒಳ್ಳೆ ರಿಸಲ್ಟ್ ಕೂಡ ಸಿಗುತ್ತೆ ಫ್ರೆಂಡ್ಸ್. ಐಬ್ರೋಸ್ಗೆ ಕೂಡ ಹಾಕಿ, ಹಾಗೆಯೇ I ಲ್ಯಾಶಸ್ಸಿಗೆ ಕೂಡ ಹಾಕಿ ಫ್ರೆಂಡ್ಸ್. ಯಾರಿಗೆಲ್ಲ ತುಂಬ ಹೆದರಿಕೆ ಆಗುತ್ತೆ, ಬೇಡಪ್ಪ ಏನಾದರೂ ಪ್ರಾಬ್ಲಮ್ ಆಗ್ಬೋದು ಅಂತ ಹೇಳುವವರು, ನೀವು ಫಸ್ಟ್ ನಿಮ್ಮ ಕೈಯಲ್ಲಿ ಇರುವ ಕೂದಲಿಗೆ ಟ್ರೈ ಮಾಡ್ಕೊಳ್ಳಿ. ಆಫ್ಟರ್ ನೀವು ಬೇಕಿದ್ದರೆ ಐಬ್ರೋಸ್ಗೆ ಮತ್ತು I ಲ್ಯಾಶಸ್ಸಿಗೆ ಹಾಕಿ. ಯಾರ ಹತ್ರ I brushes ಇಲ್ಲ ಅಂಥವರು ಕೈಯಲ್ಲಿ ಈ ಥರ ಸ್ವಲ್ಪ ಸ್ವಲ್ಪ ಹಾಕಿ ಫ್ರೆಂಡ್ಸ್, ಒಂದೊಳ್ಳೆ ರಿಸಲ್ಟ್ ಸಿಗುತ್ತಂತಲೇ ಹೇಳ್ಬೋದು. ನೆಕ್ಸ್ಟ್ ಡೇ ಮಾರ್ನಿಂಗ್ ನೀವು ಇದನ್ನು ವಾಶ್ ಮಾಡಿಕೊಂಡ್ರೆ ಸಾಕು. ಬಿಸಿ ನೀರಿಂದ ಬೇಕಿದ್ದರೆ ಬಿಸಿ ನೀರು, ಇಲ್ಲ ಅಂತ ಹೇಳುವವರು ತಣ್ಣೀರಿಂದ. ವ್ಲಾಗ್ ಇಷ್ಟ.